ಮುಂಡರಗಿ ಪಟ್ಟಣದಲ್ಲಿ ಕನ್ನಡ ತಾಯಿ ಭುವನೇಶ್ವರಿಗೆ ಅದ್ದೂರಿ ಸ್ವಾಗತ. ಕರ್ನಾಟಕ ರಾಜ್ಯದ ಮಂಡ್ಯದಲ್ಲಿ ನಡೆಯುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಗವಾಗಿ ಕನ್ನಡ ಜ್ಯೋತಿ ಹೊತ್ತು ಕನ್ನಡ ರಥಯಾತ್ರೆ ಬೆಳ್ಳಟ್ಟಿ, ಬಾಗೇವಾಡಿ, ಕಲಕೇರಿಯಿಂದ ಮುಂಡರಗಿ ಪಟ್ಟಣದಲ್ಲಿನ ಕೆ ಇ ಬಿ ಹತ್ತಿರ ಶ್ರೀ ಗಣೇಶ ದೇವಸ್ಥಾನದ ಹತ್ತಿರ ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತಿಸಲಾಯಿತು. ಕನ್ನಡ ತಾಯಿ ಭುವನೇಶ್ವರಿಗೆ ಹೂವಿನ ಹಾರ ಪುಷ್ಪವನ್ನ ಸಮರ್ಪಿಸಿ ಕನ್ನಡದ ತೇರನ್ನ ಬರಮಾಡಿಕೊಂಡು ಗಣೇಶ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ಕನ್ನಡ ತಾಯಿ ಭುವನೇಶ್ವರಿಗೆ ಘೋಷಣೆ ಕೂಗುತ್ತಾ ವಾದ್ಯ ಮೇಳದೊಂದಿಗೆ ಹೊರಟ ಮೆರವಣಿಗೆ K S R T C bus ನಿಲ್ದಾಣ, ನಾಗರಹಳ್ಳಿ ಕ್ರಾಸ್, ಹೆಸರೂರು ರಸ್ತೆ, Valmiki circle, Koppal cross, Hemareddy Mallamma circle, tahsildar ಹಾಗೂ ತಾಲೂಕ ದಂಡಾಧಿಕಾರಿಗಳ ಕಾರ್ಯಾಲಯದವರೆಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಕನ್ನಡ ತಾಯಿ ಭುವನೇಶ್ವರಿಗೆ ಬೀಳ್ಕೊಟ್ಟರು. ಸಂದರ್ಭದಲ್ಲಿ ತಾಲೂಕ ದಂಡಾಧಿಕಾರಿಗಳು, ಕನ್ನಡಪರ ಸಂಘಟನೆಗಳು, ವಿವಿಧ ಸಂಘಟನೆಯ ಅಧ್ಯಕ್ಷರು, ಮುಖಂಡರು, ಪದಾಧಿಕಾರಿಗಳು, ಪುರಸಭೆ ಉಪಾಧ್ಯಕ್ಷರು, ಸದಸ್ಯರು, ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ, ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಕನ್ನಡ ಅಭಿಮಾನಿಗಳು, ಮುದ್ದು ಮಕ್ಕಳು, ಮಹಿಳೆಯರು, ವಿಶೇಷವಾಗಿ ಶಾಲಾ ಮಕ್ಕಳು ಇದ್ದರು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿ ನೆನಪಿಗಾಗಿ ರಾಜ್ಯ ಕನ್ನಡ ಜ್ಯೋತಿ ಕರ್ನಾಟಕ ಕನ್ನಡ ಭುವನೇಶ್ವರಿಯನ್ನ ರಥ ಈ ರಾಜ್ಯದಾದ್ಯಂತ ಸಂಚರಿಸುತ್ತಿದ್ದು, ಇಂದು ಮುಂಡರಗಿ ನಗರಕ್ಕೆ ಆಗಮಿಸಿದ್ದು. ಹಾಗೆ ಈ ತಾಲೂಕಿನ ದಂಡಾಧಿಕಾರಿಗಳಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸ್ವಾಮಿ ಅವರು ತಾಲೂಕಿನ ಭಾಗದಲ್ಲಿ ಅವರ ರಥವನ್ನ ಸ್ವಾಗತ ಮಾಡುವುದರ ಮೂಲಕ ಮುಂಡರಗಿ ನಗರದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವುದರೊಳಗೆ ತಮ್ಮದೇ ಆದಂತಹ ಪಾತ್ರವನ್ನು ವಹಿಸಿದ್ದಾರೆ. ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ
ಎಲ್ಲ ಕವಿಗಳು ಸೇರಿ, ಸಾಹಿತಿಗಳು ಸೇರಿ ಮೈಸೂರು ರಾಜರ ಮೊರೆ ಹೋದ್ರು. ಇಲ್ಲ, ಕರ್ನಾಟಕವನ್ನ ನಾಮಕರಣ ಮಾಡಬೇಕು, ಅದಕ್ಕೆ ತಮ್ಮ ಅಪ್ಪಣೆ ಬೇಕಂದಾಗ ಮೈಸೂರು ರಾಜರು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಏನು ಕನ್ನಡ ಗದಗಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಲ್ಲ, ಆ ಸಮ್ಮೇಳನದಲ್ಲಿ ಮತದಿಂದ ಕನ್ನಡ ನಾಮಕರಣ ಮಾಡಬೇಕಂತ ಘೋಷವಾಕ್ಯದಿಂದ ಆ ಒಂದು ಆ, ಠರಾವು ಪಾಸ್ ಮಾಡಿದ್ರಿಂದ ಅದನ್ನು ಸರ್ಕಾರ ಅನುಮೋದನೆ ಕೊಟ್ಟಿತ್ತು. ಸರ್ಕಾರ ದೇವರಾಜ ಅರಸರು ಒಂದು ಮೈಸೂರು ರಾಜರ ಮನವೊಲಿಸಿ, ಕರ್ನಾಟಕದ ಎಲ್ಲ ಸಾಹಿತಿಗಳು ಮನವೊಲಿಸಿದಾಗ ಮೈಸೂರು ರಾಜ ಆದಂತ ಜಯಚಾಮರಾಜ ಒಡೆಯರು ಅವತ್ತು ಒಪ್ಪಿಗೆ ಕೊಟ್ಟರು. ಕರ್ನಾಟಕ ಆಗಲಿಕ್ಕೆ ನಮ್ಮೆಲ್ಲರೂ ಒಪ್ಪಿಗೆ ಇದೆ, ನಮ್ದು ಇದಕ್ಕಿಂತ ಸಂತೋಷ ಏನಿಲ್ಲ ಅಂತ ಕರ್ನಾಟಕಕ್ಕೆ ಏಕೀಕರಣವಾಗಿ ಇವತ್ತಿಗೆ ಐವತ್ತು ವರ್ಷ ಆಯ್ತು. ಅದಕ್ಕೋಸ್ಕರ ಈ ಐವತ್ತು ವರ್ಷದ ಸಂಭ್ರಮಾಚರಣೆಯ ನಿಮಿತ್ತ ಕರ್ನಾಟಕದಾದ್ಯಂತ ಉತ್ತರದಿಂದ ಆ, ದಕ್ಷಿಣದಿಂದ ಉತ್ತರದವರೆಗೆ, ಅಂದರೆ ನಮ್ಮ ಮಂಡ್ಯದಿಂದ ಬಸವ ಕಲ್ಯಾಣದವರೆಗೂ ಈ ಒಂದು ತಾಯಿ ಆ, ಕನ್ನಡ ತಾಲೂಕು ದಂಡಾಧಿಕಾರಿಗಳು ಮುಂಡರಗಿ ಎಲ್ಲ ಕನ್ನಡ ಮನುಷ್ಯರು ಒಂದಾಗಿ ಇವತ್ತು ಅದ್ದೂರಿಯಾಗಿ ಅದನ್ನು ಸ್ವಾಗತ ಮಾಡಿಕೊಂಡು, ಸಮಯ ಬಹಳ ಆಗಿರೋದ್ರಿಂದ, ಯಾಕಂದ್ರೆ ಮಧ್ಯಾಹ್ನ ಒಂದು ಗಂಟೆಗೆ ಬರ್ಬೇಕಾದದ್ದು ಈಗ ಐದು ಗಂಟೆ ಆಯಿತು. ಮುಂದೆ ಅದನ್ನ ತಿಳಿದುಕೊಡ್ಬೇಕಂತ ತಮ್ಮೆಲ್ಲರಿಗೂ ಕೇಳಿಕೊಂಡು ಈ- ಈ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಇಲ್ಲಿ ಹೋಗಿ ರಥ ತಲುಪ್ತದೆ. ಈ ರಥ.
ನಮಸ್ಕಾರ ಸರ್, ನಮಸ್ಕಾರ ಸರ್. ನಮಸ್ತೆ. ಬರ್ತೀರಿ ಬರ್ತೀರಿ.